Travis Head ಅಲ್ಲ ಅಲ್ಲ ಟ್ರಾವಿಸ್ ಹೆಡ್ಡೇಕ್ನ ಬಿರುಗಾಳಿ ಶತಕ. ಅಡಿಲೇಡ್ನಲ್ಲಿ ನಡೆಯುತ್ತಿರುವ ಎರಡನೇ ಪಿಂಕ್ ಬಾಲ್ ಟೆಸ್ಟ್ ಕ್ರಿಕೆಟ್ ಪಂದ್ಯದಲ್ಲಿ ಭಾರತ ಸೋಲಿನಂಚಿನಲ್ಲಿ ನಿಂತಿದೆ. ಈ ಒಂದು ಟೆಸ್ಟ್ ಮ್ಯಾಚ್ನ ಎರಡನೇ ದಿನ ಏನೆಲ್ಲ ಆಯಿತು, ಯಾರೆಲ್ಲ ಸೆಂಚುರಿ ಹೊಡೆದ್ರು, ಯಾರೆಲ್ಲ ಫಿಫ್ಟಿ ಹೊಡೆದ್ರು, ಯಾರೆಲ್ಲ ವಿಕೆಟ್ ತಗೊಂಡ್ರು, ಯಾರೆಲ್ಲ ಮುಖ ಸಪ್ಪೆ ಹಾಕ್ಕೊಂಡು ಇಡೀ ಗ್ರೌಂಡ್ ತುಂಬ ಸುಮ್ಮನೆ ನಿಂತಿದ್ರು, ಎಲ್ಲ ಮಾಹಿತಿಯನ್ನು ಹೊತ್ತು ತಂದಿದ್ದೀನಿ. So let's start the video, be with me. ನಿನ್ನೆಯ ದಿನ ಭಾರತ ತಂಡ ನೂರ ಎಂಬತ್ತು ರನ್ಗಳಿಗೆ ಆಲ್ಔಟ್ ಆಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ನಿನ್ನೆ ಎಂಬತ್ತು ರನ್ಗೆ ಒಂದು ವಿಕೆಟನ್ನು ಕಳೆದುಕೊಂಡು ಬ್ಯಾಟಿಂಗನ್ನು ಕಾಯ್ದುಕೊಂಡಿತ್ತು. ಇಂದು ಆಟ ಮುಂದುವರಿಸಿದ ಆಶೀಸ್ ನೂರ ಮೂವತ್ತೇಳು ರನ್ನನ್ನು ಗಳಿಸಿ ಆಲ್ಔಟ್ ಆಯಿತು. ಪ್ರತ್ಯುತ್ತರವಾಗಿ ಎರಡನೇ ಇನ್ನಿಂಗ್ಸ್ ಆರಂಭಿಸಿದ ಭಾರತ ತಂಡ ಈಗಾಗಲೇ ಇಪ್ಪತ್ತೆಂಟು ರನ್ಗಳಿಗೆ ಐದು ವಿಕೆಟನ್ನು ಕಳೆದುಕೊಂಡಿದೆ. ಇನ್ನೂ ಇಪ್ಪತ್ತೆಂಟು ರನ್ ಬಿಹೈಂಡ್ ಅವರ ಸ್ಕೋರ್ಗೆ ಹಿನ್ನೆಡೆ ಹಿನ್ನಡೆಯಲ್ಲಿದೆ. ಈ ದಿನ ರಿಷಬ್ ಪಂತ್ ಹಾಗೂ N K R Nitish Kumar Reddy ತಮ್ಮ ಬ್ಯಾಟಿಂಗನ್ನು ಕಾಯ್ದುಕೊಂಡಿದ್ದಾರೆ. Not out ಆಗಿ ಉಳಿದು ಸ್ಕ್ರೀಸ್ನಲ್ಲಿ ಕಾಯ್ದುಕೊಂಡಿದ್ದಾರೆ. ಇನ್ನು ಪಿಂಕ್ ಬಾಲ್ನ ಈ ಟೆಸ್ಟ್ ಪಂದ್ಯ ಭಾರತ ಗೆಲ್ಲಲು ಸೂಪರ್ ಸುಪ್ರೀ ಮಿರಾಕಲ್ ಪರ್ಫಾರ್ಮೆನ್ಸ್ನ ಅವಶ್ಯಕತೆ ಇದೆ. ಅದು ನಿಖಿಲ್ ಕುಮಾರ್ ನಿತೀಶ್ ಕುಮಾರ್ ನಿಖಿಲ್ ನಿತೀಶ್ ಕುಮಾರ್ ರೆಡ್ಡಿಯಿಂದ ಬರುತ್ತಾ ಅಥವಾ ರಿಷಬ್ ಪಂತ್ನಿಂದ ಬರುತ್ತಾ, ಈ ಇಬ್ಬರ ಆಟಗಾರರ ಮೇಲೆ ಆ ಒಂದು ಜವಾಬ್ದಾರಿ ಈಗ ಬಿದ್ದಿದೆ. ಸೊ ಆಲ್ಮೋಸ್ಟ್ ಸೋಲು ಖಚಿತ, ಆದರೂ ಅದೊಂದು ಹೋಪ್ಸ್ ಇದೆ. ರಿಷಬ್ ಪಂತ್ ಹಾಗೂ ನಿಖಿಲ್ ಕುಮಾರ್ ಇಬ್ಬರು ಯುವ ಆಟಗಾರರು, ಆಕ್ರಮಣಕಾರಿ ಆಟಗಾರರು. ನೋಡೋಣ ಏನಾಗುತ್ತೆ ಅಂತ ನಾಳೆ ದಿನ ಆ ಮಾಹಿತಿಯನ್ನು ಕೂಡ ತರ್ತೀನಿ. ಸೊ ಇವತ್ತಿನ ಆಟದಲ್ಲಿ ರೋಹಿತ್ ಶರ್ಮಾರ ಕ್ಯಾಪ್ಟನ್ಶಿಪ್ ಬಗ್ಗೆನೇ ಅನುಮಾನ ಅನುಮಾನ ಬರುವಷ್ಟು ಕಳಪೆಯಾಗಿತ್ತು ಭಾರತ ತಂಡದ ಆಟ. ನೋ ಡೌಟ್ ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ರೋಹಿತ್ರಂತಹ ಆಟಗಾರರಿಲ್ಲ, ರೋಹಿತ್ ಶರ್ಮಾದಂಥ ಕ್ರಿಕೆಟಿಂಗ್ ಮೈಂಡ್ ಇಲ್ಲ. ಆ ವೈಟ್ ಬಾಲ್ ಕ್ರಿಕೆಟ್ ಅವರಿಗೆ ಅಡ್ಜಸ್ಟ್ ಆಗೋಗಿದೆ. ಸೊ ಅವ್ರ ಥಿಂಕಿಂಗ್ ಏನಿದ್ರು ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಅತ್ಯುತ್ತಮವಾಗಿದೆ. ಹೀಗಾಗಿ ನಾವು ಹೆಚ್ಚು ಪಂದ್ಯಗಳನ್ನ ಗೆಲ್ಕೊಂತ ಹೋಗ್ತೀವಿ. ಬಟ್ ರೆಡ್ ಬಾಲ್ ಕ್ರಿಕೆಟ್ಗೆ ಕ್ಯಾಪ್ಟನ್ಸಿ ಅವ್ರಿಗೆ ಹೊಂದುತ್ತೋ ಅಷ್ಟಾಗಿ ಹೊಂದಲಿಕ್ಕಿಲ್ಲ ಅಂತ ನನಗನ್ನಿಸುತ್ತೆ. ಸೊ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಅವ್ರ ಕ್ಯಾಪ್ಟನ್ಶಿಪ್ ಬಿಟ್ಟು ಅದೇ ಬುಮ್ರಾ ಇದ್ದರೆ, ಅದೇ ಪರ್ತ್ನಲ್ಲೂ ಸಹ ನಾವು ಮೊದಲ ಇನ್ನಿಂಗ್ಸ್ನಲ್ಲೂ ಒಂದೂರ ಐವತ್ತು ರನ್ಗಳಿಗೆ ಆಲ್ಔಟ್ ಆಗಿದ್ದರೂ ಸಹ ಬೌನ್ಸ್ ಬ್ಯಾಕ್ ಮಾಡಿದ ರೀತಿ ಬುಮ್ರಾ ಮುಂದಾಳತ್ವದಲ್ಲಿ ಅದು ಬೌನ್ಸ್ ಬ್ಯಾಕ್ ಮಾಡಿ ಈ ಮ್ಯಾಚ್ನಲ್ಲೂ ಸಹ ಬುಮ್ರಾ ಅತ್ಯುತ್ತಮವಾಗಿ ಬೌಲಿಂಗನ್ನು ಮಾಡಿದ್ದಾರೆ. ಬಟ್ ಇಷ್ಟೆಲ್ಲ ಹೊರತಾಗಿಯೂ ರೋಹಿತ್ ಶರ್ಮಾ ಬಹಳ ಸಪ್ಪೆಯಾಗಿ ಒಂದು ಆಟ ಕ್ಯಾಪ್ಟನ್ಸಿಯನ್ನು ಮಾಡಿದರು ಅಂತ ಅನ್ಬೋದು. ಒಂದು ಹಂತದಲ್ಲಿ ಅತ್ಯುತ್ತಮ ಸ್ಥಿತಿಯಲ್ಲಿದ್ದ ಭಾರತ ತಂಡ ಟ್ರಾವಿಸ್ ಹೆಡ್ ಹೆಡ್ಡೇಕ್ ಬಂದ ತಕ್ಷಣ ಕಂಪ್ಲೀಟ್ ಆ ಟೆಸ್ಟ್ ಪಂದ್ಯದ ಚಿತ್ರಣವೇ ಬದಲಾಗಿ ಹೋಯಿತು. ಒಂದು ಎಂಡ್ನಲ್ಲಿ ಬುಮ್ರಾ ಪ್ರೆಷರ್ ಆಗಿ ಇಟ್ಟಿದ್ರೂ ಸಹ ಇನ್ನೊಂದು ಎಂಡ್ನಲ್ಲಿ ರನ್ ಪೋಲಾಗ್ತಿತ್ತು. ಇದನ್ನು ತಡೆಯಲು ರೋಹಿತ್ ಶರ್ಮಾದ ಹತ್ರ ಯಾವುದೇ ರೀತಿ ಸ್ಟ್ರಾಟರ್ಜಿ ಇಟರ್ಜಿ ಏನೂ ಇದ್ದಿಲ್ಲ ಅನ್ನೋ ರೀತಿ ಆಟವನ್ನು ತೋರಿಸಿದರು.
ಇನ್ನು ಈ ದಿನದ ಬೌಲಿಂಗ್ ಬಗ್ಗೆ ಈಗಾಗಲೇ ಮಾತಾಡ್ತಿದ್ವಿ. ಬೌಲಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಬುಮ್ ಬುಮ್ರಾಗೆ ಸರಿಯಾದ ಸಾಥ್ ಯಾರೂ ನೀಡಲಿಲ್ಲ ಅನಿಸುತ್ತೆ. ಹಾಂ, ಮಿಸ್ಟರ್ ಡಿ ಎಸ್ ಪಿ ಅವರ ಮೊಹಮ್ಮದ್ ಸಿರಾಜ್ ಎಫರ್ಟ್ ಬಗ್ಗೆ ಎರಡು ಮಾತಿಲ್ಲ, ಬಟ್ ಸ್ಟಿಲ್ ಅದು ಸಾಕಾಗಲಿಲ್ಲ ಅಂತ ಅನಿಸುತ್ತೆ. ಇನ್ನು ಸ್ಪೆಷಲಿ ಟ್ರಾವೆಸ್ ಹೆಡ್ ಆಗಲೇ ಹೇಳಿದಾಗೆ ಒಂದು ಎಂಡ್ನಲ್ಲಿ ಬುಮ್ರಾ ಪ್ರೆಷರ್ನಲ್ಲಿ ಇಟ್ಟಿದ್ರು ಸಹ ಇನ್ನೊಂದು ಎಂಡ್ನಲ್ಲಿ ಮೊಹಮ್ಮದ್ ಸಿರಾಜ್ ಆಗಿರ್ಬೋದು ಅಥವಾ ಈ ಹರ್ಷಿತ್ ರಾಣಾ ಆಗಿರ್ಬೋದು, ಓವರಿಗೆ ಎರಡು ಮೂರು ಎರಡು ಮೂರು ಬೌಂಡ್ರಿ ಹೊಡ್ಕೋತಾ ಹೋಗ್ಬಿಟ್ಟ ಟ್ರಾವಿಸ್ ಹೆಡ್ ಹೆಡ್ಏಕ್. ಸೊ ಒಟ್ಟಾರೆಯಾಗಿ ಟ್ರಾವಿಸ್ ಹೆಡ್ ನೂರ ನಲವತ್ತೊಂದು ಎಸೆತದಲ್ಲಿ ನೂರ ನಲವತ್ತು ರನ್, ಅದು ಒಂದು ಟೆಸ್ಟ್ ಮ್ಯಾಚ್ನಲ್ಲಿ ninety nine point nine percent strike rate maintain ಮಾಡಿ ಸೆಂಚುರಿ ಹೊಡೆದು ನಮ್ಮ ಡಬ್ಲ್ಯೂ ಟಿ ಸಿ ಫೈನಲ್ಗೆ ಒಂದು ಅಡ್ಡಗೋಡೆ, ಕನಸಿಗೆ ಅಡ್ಡಗೋಡೆಯಾಗಿ ನಿಂತುಬಿಟ್ಟ ಟ್ರಾವಿಸ್ ಹೆಡ್. ಟ್ರಾವಿಸ್ ಹೆಡ್ ಬಗ್ಗೆ ಇನ್ನೊಂದು ಹೇಳ್ಬೇಕಂತಂದರೆ, ಭಾರತದ ವಿರುದ್ಧ ಸ್ಪೆಷಲಿ ರೋಹಿತ್ ಶರ್ಮಾ ಕ್ಯಾಪ್ಟನ್ ಇದ್ದಾಗ ಅವ್ರು ಖಂಡಿತವಾಗ್ಲೂ ಪರ್ಫಾರ್ಮೆನ್ಸ್ ನೀಡೇ ನೀಡ್ತಾರೆ. ವರ್ಲ್ಡ್ ಕಪ್ ಫೈನಲ್ನಲ್ಲಿ ನೋಡಿರ್ಬೋದು, last year W T C ಫೈನಲ್ನಲ್ಲೂ ಸಹ ಅವರು ಆಡಿದಂಥ ರೀತಿ. ಒಟ್ಟಾರೆ ನಮ್ಮ ನಮಗೆ ಹೆಡ್ ಟ್ರಾವಿಸ್ ಹೆಡ್ ಅನ್ನೋದು ಒಂದು ಹೆಡ್ಏಕ್. ಇನ್ನು ಹರ್ಷಿತ್ ರಾಣಾ ಬಗ್ಗೆ ಹೇಳಬೇಕು, ಎಕ್ಸ್ಪೀರಿಯನ್ಸ್ ಇಲ್ಲ. ಅಂಥ ಒಂದು ಪ್ಲೇಯರನ್ನು ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಡೆಬ್ಯೂ ಮಾಡಿಸಿದ್ದು ಒಂದು ಪ್ರಶ್ನೆಯನ್ನು ಮೂಡಿಸ್ ಮೂಡಿಸುತ್ತೆ. ಇದರಲ್ಲಿ ಹರ್ಷಿತ್ ರಾಣಾ ತಪ್ಪೇನಿಲ್ಲ, ಆಡಿರೋದೇ ಹತ್ತು ಫಸ್ಟ್ ಕ್ಲಾಸ್ ಮ್ಯಾಚ್. ಸೊ ಬಾವಿಯ ಕಪ್ಪೆಯನ್ನು ತಂದು ಸಮುದ್ರದಲ್ಲಿ ಅಥವಾ ನದಿಯಲ್ಲಿ ಬಿಟ್ಬಿಟ್ರೆ ಏನಾಗುತ್ತೆ? He is totally clueless ಅನ್ನೋ ರೀತಿ ಆಟವನ್ನು ಆಡಿದರು ಅವರೊಬ್ಬರೇ ಅಲ್ಲ, ರೋಹಿತ್ ಶರ್ಮಾ ಸಹ ಇವತ್ತು ಟ್ರಾವಿಸ್ ಹೆಡ್ ಬಗ್ಗೆ ಆಗಿರಲಿ ಯಾವುದೇ ಆಗಿರಲಿ ಡಿಸಿಷನ್ ಬಗ್ಗೆ ಕ್ಲೂಲೆಸ್ ಆಗಿ ಇದ್ದರು. ಇನ್ನು ನಮ್ಮ ಅಣ್ಣ ರವಿಚಂದ್ರನ್ ಅಶ್ವಿನ್ ಸರ್ ಜಾದೂನು ಏನೂ ನಡೀಲಿಲ್ಲ. ಸೊ ಒಟ್ಟಾರೆಯಾಗಿ ಸ್ಕೋರ್ ಕಾರ್ಡ್ ನೋಡ್ಬೇಕಂತಂದರೆ ನಿನ್ನೆ ದಿನ ಉಸ್ಮಾನ್ ಖಾಜಾ ಹದಿಮೂರು ರನ್ ಗಳಿಸಿ ಬುಮ್ರಾಗೆ ವಿಕೆಟನ್ನು ಒಪ್ಪಿಸಿದ್ರು, ಅದು ರೋಹಿತ್. ಇನ್ನು ಇವತ್ತು ಹೇಳ್ಬೇಕಂತಂದರೆ ನೇಥನ್ ಮೆಕೆನ್ಸ್ವಿನ್ ಮೂವತ್ತೊಂಬತ್ತು ರನ್ ಗಳಿಸಿದ್ದಾಗ ಬುಮ್ರಾ ಬೌಲಿಂಗ್ನಲ್ಲಿಯೇ ರಿಷಬ್ ಪಂತ್ಗೆ ಕ್ಯಾಚ್ ನೀಡಿ ಔಟ್ ಆಗ್ತಾರೆ. ಇನ್ನು ಮಾರ್ನಸ್ ಲಬುಶೇನ್ ಈ ಆಟಗಾರ ಅರವತ್ನಾಲ್ಕು ರನ್ ಗಳಿಸಿದರು, ಒಳ್ಳೆ ಸಾಥ್ ನೀಡಿದರು. ನೂರ ಇಪ್ಪತ್ತಾರು ಎಸೆತದಲ್ಲಿ ಒಂಬತ್ತು ಬೌಂಡ್ರಿ ಸಹಿತ. ಇವರು ನಿತೀಶ್ ಕುಮಾರ್ ಬೌಲಿಂಗ್ನಲ್ಲಿ ಯಶಸ್ವಿ ಜೈಸ್ವಾಲ್ರ ಅದ್ಭುತ ಕ್ಯಾಚ್ಗೆ ಬಲಿಯಾಗ್ತಾರೆ. ಇನ್ನು ಅನುಭವಿ ಆಟಗಾರ ಸ್ಟೀವ್ ಸ್ಮಿತ್ ಕೇವಲ ಹನ್ನೊಂದು ಎಸೆತದಲ್ಲಿ ಎರಡು ರನ್ ಗಳಿಸಿದ್ದಾಗ ಬುಮ್ರಾ ಬೌಲಿಂಗ್ನಲ್ಲಿ ರಿಷಬ್ ಪಂತ್ಗೆ ಕ್ಯಾಚ್ ನೀಡಿ ತಮ್ಮ ವಿಕೆಟನ್ನು ಕೈ ಚೆಲ್ತಾರೆ. ಇದಾದ ನಂತರಲೇ ಅಸಲಿ ಆಟ ಶುರುವಾಗಿದ್ದು, ಇಲ್ಲಿ ತನಕ ಭಾರತ ತಂಡ ಈ ಒಂದು ಪಂದ್ಯದಲ್ಲಿ ಇತ್ತು. ಆದರೆ ಯಾವಾಗ ಟ್ರಾವಿಸ್ ಹೆಡ್ ಬಂದು ಹಿಟ್ಟಿಂಗ್ ಸ್ಟಾರ್ಟ್ ಮಾಡಿದ್ನೋ ಅಲ್ಲಿಂದ ಆಟ ಹಳ್ಳ ಹಿಡಿದು ಹೋಯಿತು. ಸೊ ಟ್ರಾವಿಸ್ ಹೆಡ್ ನೂರ ನಲವತ್ತು ರನ್ ಗಳಿಸಿದ್ದಾರೆ ನೂರ ನಲವತ್ತೊಂದು ಎಸೆತದಲ್ಲಿ. ಈ ನೂರ ನಲವತ್ತೊಂದು ನೂರ ನಲವತ್ತು ರನ್ನಲ್ಲಿ ಹದಿನೇಳು ಬೌಂಡ್ರಿ ಹಾಗೂ ಎಂಟು ಭರ್ಜರಿ ಸಿಕ್ಸರ್ಗಳನ್ನು ಹೊಡೆದಿದ್ದಾಗ ಮೊಹಮ್ಮದ್ ಸಿರಾಜ್ ಬೌಲಿಂಗ್ನಲ್ಲಿ ಅದು ಫುಲ್ಟಾಸ್ ಬಾಲ್ನಲ್ಲಿ ಬೋಲ್ಡ್ ಆಗ್ತಾರೆ. ಅದೊಂದು ವಿವಾದ ಅದನ್ನು ನಡೀತಿದೆ ನಡೆಯುತ್ತೆ. ಪ್ರೆಸ್ ಕಾನ್ಫರೆನ್ಸ್ನಲ್ಲೂ ಸಹ ಟ್ರಾವಿಸ್ ಹೆಡ್ ಅದರ ಬಗ್ಗೆ ಮಾತಾಡಿ ಅವರ ಒಂದು ಸೆಲೆಬ್ರೇಷನ್ ಬಗ್ಗೆ ಆಕ್ಷೇಪವನ್ನು, ಅಂದರೆ ಮೊಹಮ್ಮದ್ ಸಿರಾಜ್ ಅವರ ವಿಕೆಟನ್ನು ಪಡೆದಂಥ ಪಡೆದ ನಂತರ ಸೆಲೆಬ್ರೇಷನ್ ಏನು ಮಾಡಿದ್ದಾರೆ, ಅದರ ಬಗ್ಗೆ ಆಕ್ಷೇಪವನ್ನು ಸಹ ಎತ್ತಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇನ್ನು ಮಿಚೆಲ್ ಮಾರ್ಷ್ ಇಪ್ಪತ್ತಾರು ಎಸೆತದಲ್ಲಿ ಒಂದು ಬೌಂಡ್ರಿ ಸಹಿತ ಒಂಬತ್ತು ರನ್ ಗಳಿಸಿದ್ದಾಗ ರವಿಚಂದ್ರನ್ ಅಶ್ವಿನ್ ಬಾಲಿನಲ್ಲಿ ರಿಷಬ್ ಪಂತ್ಗೆ ಕ್ಯಾಚ್ ನೀಡಿ ಔಟ್ ಆಗ್ತಾರೆ. ಇನ್ನು wicket keeper batsman Alex Carey ಹದಿನೈದು ರನ್ನನ್ನು, ಅದು ಮೂವತ್ತೆರಡು ಎಸೆತದಲ್ಲಿ. ಇಲ್ಲಿಂದ ಮೊಹಮ್ಮದ್ ಸಿರಾಜ್ ಕಂಟಿನ್ಯೂಸ್ಲಿ ನಾಲ್ಕು ವಿಕೆಟ್ ತೊಗೊತಾರೆ. ಅದು ಈ ಒಂದು ಅಲೆಕ್ಸ್ ಕೇರಿಯ ವಿಕೆಟನ್ನು ಮೊಹಮ್ಮದ್ ಸಿಯಾರ್ ಸಿರಾಜ್ ರಿಷಬ್ ಪಂತ್ಗೆ ಕ್ಯಾಚ್ ಕ್ಯಾಚ್ ಔಟ್ ಆಗುತ್ತೆ. ಇನ್ನು ಪ್ಯಾಟ್ ಕಮಿಂಗ್ಸ್ ಇಪ್ಪತ್ತೆರಡು ಎಸೆತದಲ್ಲಿ ಹನ್ನೆರಡು ರನ್ ಗಳಿಸಿದ್ದಾಗ ಬುಮ್ರಾರ ಅದ್ಭುತ ಯಾರ್ಕರ್ಗೆ ಬಲಿಯಾಗ್ತಾರೆ. ಇನ್ನು Michael Michael Starc Mitchell Starc Mohammed ಸಿರಾಜ್ಗೆ ವಿಕೆಟನ್ನು ಒಪ್ಪಿಸ್ತಾರೆ ಹದಿನೆಂಟು ರನ್ ಗಳಿಸಿ. ಅದು ಹರ್ಷಿತ್ ರಾಣಾ ಅತ್ಯುತ್ತಮ ಕ್ಯಾಚನ್ನು ನೀಡ್ತಾರೆ. ಇನ್ನು ಲತ್ ನಿತನ್ ನಾಥನ್ ಲಯನ್ ನಾಲ್ಕು ರನ್ ಗಳಿಸಿ ನಾಟೌಟ್ ಆಗಿ ಉಳಿದ್ದಾರೆ. ಇನ್ನು ಸ್ಕಾಟ್ ಬೋಲ್ಯಾಂಡ್ನನ್ನು ಮೊಹಮ್ಮದ್ ಸಿರಾಜ್ ಬೋಲ್ಡ್ ಬೋಲ್ಡ್ ಮಾಡ್ತಾರೆ. ಸೊ ಒಟ್ಟಾರೆಯಾಗಿ ಇಲ್ಲಿ ತನ ಆಸ್ಟ್ರೇಲಿಯಾ ತಂಡ ಮುನ್ನೂರ ಮೂವತ್ತೇಳು ರನ್ ಗಳಿಸಿ ನೂರ ಐವತ್ತೇಳು ಸಮಥಿಂಗ್ ಲೀಡನ್ನು ಪಡೆದುಕೊಳ್ಳುತ್ತೆ. ಇನ್ನು ಬಾಲಿಂಗ್ ವಿಷಯಕ್ಕೆ ಬರಬೇಕಾದ್ರೆ Jasprit Bumrah as always excellent performance. ಇಪ್ಪತ್ತ್ಮೂರು ಓವರ್ನ ಮಾಡಿ ಐದು ಮೇಡಿನ್ ಐವತ್ತೊಂದು ರನ್ ನೀಡಿ ಬಹು ಅಮೂಲ್ಯ ಅತ್ಯುತ್ತಮವಾದಂಥ ನಾಲ್ಕು ವಿಕೆಟನ್ನು ಪಡೆದುಕೊಳ್ತಾರೆ. ಇವರಿಗೆ ಉತ್ತಮವಾದಂಥ ಸಾಥನ್ನು ಡೆಡ್ ಎಂಡ್ನಲ್ಲಿ ನೀಡ್ತಾರೆ ಯಾರು? ನಮ್ಮ ಡಿ ಎಸ್ ಪಿ ಮೊಹಮ್ಮದ್ ಸಿರಾಜ್. ಇಪ್ಪತ್ನಾಲ್ಕು ಪಾಯಿಂಟ್ ಮೂರು ಓವರ್ನನ್ನು ಮಾಡಿ ಐದು ಮೇಡಿನ್ ತೊಂಬತ್ತೆಂಟು ರನ್ ನೀಡಿ ನಾಲ್ಕು ವಿಕೆಟನ್ನು ಪಡಿತಾರೆ. ಇನ್ನು ಹರ್ಷಿತ್ ರಾಣಾ ಹದಿನಾರು ಓವರ್ ಎರಡು ಮೇಡಿನ್ ಎಂಬತ್ತಾರು ರನ್ ಝೀರೋ ವಿಕೆಟ್. ಹಾಗೆ ನಿತೀಶ್ ಕುಮಾರ್ ರೆಡ್ಡಿ ಕೇವಲ ಮಾಡಿದ್ದೇ ಆರು ಆರು ಓವರ್, ಅದರಲ್ಲಿ ಎರಡು ಮೇಡಿನ್, ಇನ್ನು ಇಪ್ಪತ್ತೈದು ರನ್ ನೀಡಿ ಒಂದು ವಿಕೆಟನ್ನು ಪಡಿತಾರೆ. ಹಾಗೆ ನಮ್ಮ ಅಣ್ಣ ರವಿಚಂದ್ರನ್ ಅಶ್ವಿನ್ ಹದಿನೆಂಟು ಓವರ್ನಲ್ಲಿ ನಾಲ್ಕು ಮೇಡಿನ್ ಐವತ್ತ್ಮೂರು ರನ್ ನೀಡಿ ಕೇವಲ ಒಂದು ವಿಕೆಟನ್ನು ಪಡಿತಾರೆ. ಇನ್ನು ನೂರ ಐವತ್ತ ಏಳು ಸಮಥಿಂಗ್ ರನ್ ಹಿನ್ನಡೆಯಿಂದ ಇನ್ನಿಂಗ್ಸ್ ಆರಂಭಿಸಿದ ಭಾರತದ ಬ್ಯಾಟಿಂಗ್ ಬ್ಯಾಟರ್ಗಳು ಮತ್ತೆ ಪೆವಿಲಿಯನ್ ಪರೇಡ್ ನಡೆಸಿದರು. ಯಶಸ್ವಿ ಜೈಸ್ವಾಲ್ ಇಪ್ಪತ್ನಾಲ್ಕು ರನ್ ಮೂವತ್ತೊಂದು ಎಸೆತ ನಾಲ್ಕು ಬೌಂಡ್ರಿ ಸಹಿತ ಅತ್ಯುತ್ತಮವಾಗಿ ಆಡ್ತಾಯಿದ್ರು. ಬಟ್ ಬೋಲ್ಯಾಂಡ್ ಬಾಲಿಂಗ್ನಲ್ಲಿ ಅಲೆಕ್ಸ್ ಕೇರಿಗೆ ಕ್ಯಾಚ್ ನೀಡಿ ಔಟ್ ಆಗ್ತಾರೆ. ಇನ್ನು ನಮ್ಮ ಕರ್ನಾಟಕದ ಹೆಮ್ಮೆ ರಾಹುಲ್, ಇವರದೇ ಮೊದಲ ವಿಕೆಟ್. ಪ್ಯಾಟ್ ಕಮಿಂಗ್ಸ್ನ ಬಾಲಿಂಗ್ನಲ್ಲಿ ಅಲೆಕ್ಸ್ ಕೇರಿಗೆ ಕ್ಯಾಚ್ ನೀಡ್ತಾರೆ. ಅದು ಶಾರ್ಟ್ ಆಫ್ ಲೆಂತ್ ಬಿದ್ದಂಥ ಬಾಲನ್ನು ಹೊಡೆಯಲು ಹೋಗಿ ಅದು ಬ್ಯಾಟಿನ ಮೇಲೆ ಬಡಿದು ಈ ಸೀದಾ ಅಲೆಕ್ಸ್ ಕ್ಯಾರಿ ಕೈಯಾಗಿ ಹೋಗುತ್ತೆ. ಸೊ ಇನ್ನು ಶುಭ್ಮನ್ ಗಿಲ್ ಅದ್ಭುತವಾಗಿ ಒಳ್ಳೆ ಟಚ್ನಲ್ಲಿ ಇದ್ದರು ಅಂತ ಕಾಣಿಸ್ ಥರ ಕಂಡರೂ ಸಹ ಬೇಗನೆ ಔಟ್ ಆಗ್ತಾರೆ. ಮೂವತ್ತು ಎಸೆತದಲ್ಲಿ ಮೂರು ಬೌಂಡ್ರಿ ಸಹಿತ ಇಪ್ಪತ್ತೆಂಟು ರನ್ ಗಳಿಸ್ತಾರೆ. ಇವರು ಮಿಚೆಲ್ ಸ್ಟಾರ್ಕ್ ಬಾಲಿಂಗ್ನಲ್ಲಿ ಬೋಲ್ಡ್ ಆಗ್ತಾರೆ. ಇನ್ನು ನಮ್ಮ ಕಿಂಗ್ ಕೊಹ್ಲಿ ವಿರಾಟ್ ಕೊಹ್ಲಿ ಇಪ್ಪತ್ತೊಂದು ಎಸೆತದಲ್ಲಿ ಒಂದು ಬೌಂಡ್ರಿ ಸಹಿತ ಹನ್ನೊಂದು ರನ್ ಗಳಿಸಿದ್ದಾಗ ಸ್ಕಾಟ್ ಬೋಲ್ಯಾಂಡ್ ಬಾಲಿಂಗ್ನಲ್ಲಿ ವಿಕೆಟ್ ಕೀಪರ್ ಅಲೆಕ್ಸ್ ಕ್ಯಾರಿಗೆ ಕ್ಯಾಚ್ ನೀಡಿ ಔಟ್ ಆಗ್ತಾರೆ. ಇನ್ನು ನಮ್ಮ ಸಪ್ಪೆ ಕ್ಯಾಪ್ಟನ್ ಈ ಪಂದ್ಯದಲ್ಲಷ್ಟೇ, ಅದು ಸ್ಪೆಷಲಿ ರೆಡ್ ಬಾಲ್ನಲ್ಲಷ್ಟೇ, ವೈಟ್ ಬಾಲ್ನಲ್ಲಿ ಅತ್ಯುತ್ತಮವಾದಂಥ ಕ್ಯಾಪ್ಟನ್. ರೆಡ್ ಬಾಲ್ನ ಸಪ್ಪೆ ಕ್ಯಾಪ್ಟನ್ ರೋಹಿತ್ ಶರ್ಮಾ ಹದಿನೈದು ಎಸೆತದಲ್ಲಿ ಆರು ರನ್ ಮಾಡಿದ್ದಾಗ ಮತ್ತು ಪ್ಯಾಟ್ ಕಮಿನ್ಸ್ರ ವೇಗವಾದ ಬಾಲ್ನಲ್ಲಿ ಬೋಲ್ಡ್ ಔಟ್ ಆಗ್ತಾರೆ. ಇನ್ನು ನಾಳೆಗೆ ರಿಷಬ್ ಪಂತ್ ಇಪ್ಪತ್ತೆಂಟು ರನ್ ಗಳಿಸಿ ಹಾಗೂ ನಿತೀಶ್ ಕುಮಾರ್ ರೆಡ್ಡಿ ಹದಿನೈದು ರನ್ ಗಳಿಸಿ ತಮ್ಮ ಬ್ಯಾಟಿಂಗನ್ನು ಕಾಯ್ದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ಭಾರತ ತಂಡ ನೂರ ಇಪ್ಪತ್ತೈದು ರನ್ಗಳಿಗೆ ಐದು ವಿಕೆಟನ್ನು ಪಡೆದುಕೊಂಡು ಇಪ್ಪತ್ತೊಂಬತ್ತು ರನ್ ಶಾಯದ್ ಅನಿಸುತ್ತೆ ಹಿನ್ನಡೆಯಲ್ಲಿ ಇದೆ. ಇನ್ನು ನಾಳೆ ಅವರ ಒಂದು ಇಪ್ಪತ್ತೊಂಬತ್ತು ರನ್ ಸಾಲವನ್ನು ಆಸ್ಟ್ರೇಲಿಯಾಕ್ಕೆ ಮುಟ್ಟಿಸಿ ಇವ್ರು ಎಷ್ಟು ಲೀಡ್ ಕೊಡ್ತಾರೆ, ಅದನ್ನು ಟಾರ್ಗೆಟ್ ಕೊಡ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರಿತ ಆಗಿದೆ. ಇವರಿಬ್ಬರು ಸೆಂಚುರಿ ಹೊಡೆದ್ಬಿಟ್ರೆ ಮಿರಾಕಲ್, ಸೂಪರ್ ಸುಪ್ರೀಂ ಮಿರಾಕಲ್ ಆಗುತ್ತೆ. ಸೊ ಅದೇ ರೀತಿ ಆಶಿಸೋಣ. ಇನ್ನು ಬೌಲಿಂಗ್ ಬಗ್ಗೆ ಹೇಳ್ಬೇಕಂತಂದರೆ ಆಸ್ಟ್ರೇಲಿಯಾದಲ್ಲಿ ಮಿಚೆಲ್ ಸ್ಟಾರ್ಕ್ ಒಂದು ವಿಕೆಟನ್ನು ಪಡೆದರೆ ಪ್ಯಾಟ್ ಕಮಿನ್ಸ್ ಎರಡು ವಿಕೆಟ್, ಹಾಗೆ ಸ್ಕಾಟ್ ಬೋಲ್ಯಾಂಡ್ ಎರಡು ವಿಕೆಟನ್ನು, ಹೇಜಲ್ವುಡ್ ಸ್ಥಾನದ replacement but is performing very well, ಎರಡು ವಿಕೆಟನ್ನು ಪಡೀತಾರೆ. ಸೊ ನಾಳೆ ಏನಾಗುತ್ತೆ, ಭಾರತ ತಂಡ ಒಂದು ಅದ್ಭುತ ಪರ್ಫಾರ್ಮೆನ್ಸ್ನ ನೀಡಲಿ, ರಿಷಬ್ ಪಂತ್ ಹಾಗೂ ನಿತೀಶ್ ಕುಮಾರ್ ರೆಡ್ಡಿ ಉತ್ತಮವಾಗಿ ಆಡಲಿ, ಇವರಿಬ್ಬರು ಸೆಂಚುರಿ ಹೊಡೀಲಿ ಅಂತ ಆಶಿಸುತ್ತಾ ಇಲ್ಲಿವರೆಗೂ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much for watching.